ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂದ್ಕೊತೀನಿ. ನಾವು ಸೂಪರ್ ಆಗಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಹಿಡಿದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ವಿಶೇಷ ಅಂತೂ ನಿಮಗೆಲ್ಲರಿಗೂ ಗೊತ್ತಿದ್ದೈತಲ್ರಿ, ನಾನು ಅಡುಗೆ ಮಾಡ್ಕೊಡತ್ತೀನಿ ರೀ ಇವತ್ತು. ನಮ್ಮ ಮೇಡಮ್ ಅವ್ರು ಹೇಳಿದ್ರಲ್ರಿ, ಅಡುಗೆ ಮಾಡೋದು ಆರ್ಡ್ರ್ ಕೊಟ್ಟಾರ ನನಗೆ ರೀ. ಹಾಗಾಗಿ ನಾನು ಇವತ್ತು ವೃದ್ಧಾಶ್ರಮಕ್ಕೆ ಒಂದು ಐವತ್ತು ಜನಕ್ಕೆ ಆಗುವಷ್ಟು ಅಡುಗೆ ನಾನು ರೆಡಿ ಮಾಡತ್ತೀನಿ ರೀ. ಅದಕ್ಕೆಲ್ಲ ತಯಾರಿ ರೀ ಈಗ. ಅಲ್ಲಿ ನಾನು ದಾಲ್ಚದ್ದು ಕುಕ್ಕರ್ ಹಾಕಕತ್ತಿದ್ದೆ ರೀ ಬ್ಯಾಳಿ. ಒಂಬತ್ತುವರೆಗೆ ಹೇಳಿದ್ರಮ್ಮ ಅವರು, ಒಂಬತ್ತುವರೆ ಅಂದ್ರೆ ಅಡುಗೆ ಆಗ್ಬೇಕಂತಂದು. ಮತ್ತು ನಿನ್ನೆ ಫೋನ್ ಹಚ್ಚಿದ್ರಿ ಅವರು, ಇಲ್ಲ ನೀವು ಆರಾಮ್ ಮಾಡಿರಿ, ಮುಂಜಾನೆ ಯಾರೋ ಕೊಡಾತಾರಂತ ಅಲ್ಲಿ ಊಟ, ನೀವು ಮಧ್ಯಾಹ್ನ ರೆಡಿ ಮಾಡಿರಿ ಅಂತ ಹೇಳಿದ್ರೆ ಚಲೋ ಆಯ್ತು ಬಿಡ್ರಿಪ್ಪ ಮೇಡಮ್ ಅಂತ ಹೇಳಿದೆ ನಾನು.
ಹೌದು. ಹ್ಞೂ, ಹಿಂಗೆ ಉತ್ತ ಹೆಚ್ಚಲ.
ಹೆಚ್ಚು ಕೊಡಿಲ್ಲ ಅದು ಇದು ದಾಲ್ಚಕ್ಕೆ ಬೇಳೆ ಕುದಿಯಕ್ಕೆ ಹಾಕಿನಿ, ಉಳ್ಳಾಗಡ್ಡಿ ಒಂದು ಹಾಕಿ ಕುದಿಯಕ್ಕೆ ಇಟ್ಬಿಡ್ತೀನಿ. ನಂತರ ಆಲೂಗಡ್ಡಿನೂ ಕುದಿಸಿ ತೆಗಿತೀನಿ. ನಾವು ಹಂಗೆ ಹೆಚ್ಚಾಕ್ತೀವ, ಅದು ಕುದಿಲ್ಲ ಅಂದ್ರೆ ಪಾಪ ಹೌದಿಲ್ಲ, ಅವ್ರಿಗೆ ಬರಬೇಕಲ್ಲ, ಅಲ್ಲಿ ಬರಲ್ಲ, ಕುದಿಸಿ ಮಾಡಿಬಿಡ್ತೀನಿ ಆಲೂಗಡ್ಡಿನ.
ಹ್ಞೂ,
ಏನು ಮಳೆ ಹಚ್ಚಿ ಅಲ್ಲೇ ಅನ್ನಕತ್ತೈತ್ರಿ ನಿನ್ನೆ, ಏನೇನು ತರಕಾರಿ ಹೆಚ್ಚಿದ್ದಿಲ್ಲ ರೀ ಅಲ್ಲಿ.
ಸಾಕಾ ನೋಡುವ.
ಆದರೂ ಇವತ್ತಂತ ಹೇಳಿದ್ರೆ ನಾನು ಬೆಳಗ್ಗೆ ಎ ಪಿ ಎಮ್ ಸಿಗೆ ಹೋಗ್ಬಿಡ್ತಿದ್ದೆ.
ಹ್ಞೂ,
ಮತ್ತು ಏನು ಮಾಡ್ಬೇಕು ಕುಡಿಯರ್ಲಿ, ಹೌದಿಲ್ಲ. ಇಲ್ಲ ಅನ್ನಕ್ಕೆ ಉಳ್ಳಾಗಡ್ಡಿ ರೆಡಿ ಹಾಕತ್ರ ಅಲ್ಲಿ ಸೀಟಿ ಆತಾರಿಪ್ಪ, ಅದನ್ನೊಂದಿಷ್ಟು ಮಿಕ್ಸಿ ಹಾಕ್ಬೇಕು ನೋಡಮ್ಮ.
ಹಾಂ,
ಹಾಂ, ದಾಲ್ಚದೊಂದು ಕರೆಂಟ್ ಒಂದು ಇವತ್ತು ಭಾಳ ಕಾಡ್ಸೋದಕತ್ತೈತೆ, ಅದಕ್ಕೆ ಕಾಡ್ಸೈತಿ.
ಹೌದಾ?
ಹಾಂ, ಅದು ಮಿಕ್ಸಿದಾಗ ಎಲ್ಲ ರೆಡಿ ಆಗ್ಬಿಡ್ತಂದ್ರೆ ಏನು ಚಿಂತಿಲ್ಲ ನನಗೆ.
ಆಯ್ತವ್ವ.
ಹ್ಞೂ ಹ್ಞೂ ಇಲ್ಲಿ ನೋಡ್ರಿ, ನಾನು ಬದ್ನಿಕಾಯಿ ಟೊಮೆಟೊ ಅಂತೆಲ್ಲ ಹೆಚ್ಚಿಟ್ಕೊಂಡೀನಿ ರೀ. ಮತ್ತು ಆಲೂಗಡ್ಡೆ ಕುದಿಯಕ್ಕೆ ಹಾಕಿದ್ದೆ, ಅಲ್ಲಿ ದಾಲ್ಚಿದ್ದು ಇಟ್ಟೆ ಹೊರಗೆ. ಹಾಕಿ ಯಾರಿಪ್ಪ ನೋಡುವ ಅಂದೆ, ಹುಡುಗರೊಂದು ಇದು ಮಾಡ್ತಿರ್ತಾರೆ, ಮತ್ತು ಬಂದು ಬಿದ್ದಿದ್ದಾರವ ನೋಡ್ಕೊಂತ ಕುಂದ್ರ ನೀನು ಅಂತಂದು ದಾಲ್ಚಿದ್ದು ಇಟ್ಟು ಬಂದೀನಿ. ಇಲ್ಲಿ ಒಳಗೆ ಇಡ್ತೀನಿ ತಗೋ, ಜಿಗ್ರಿ ಪಲ್ಯದ್ದು ಒಳಗೆ ಇಡ್ತೀನಿ.
ಹಾಂ, ಇಲ್ಲೇ ಬಾರ ಇವ.
ಅಯ್ಯ, ಆಮೆ ಕಡೆ ಅನ್ನ ಮಾಡಕ್ಕೆ ಬರ್ತವ್ರ ಮೇಲೆ. ಇವತ್ತು ಶುಕ್ರವಾರ ಒಂದು ಗಾಡಿ ಬಂದು ನಿಂತ್ಕೊಂಡ್ಬಿಡ್ತಾವೆ ಇಲ್ಲಿ.
ಹ್ಞೂ ಹ್ಞೂ, ಆಯ್ತು.
ಟೈಮ್ ಆತ ಹನ್ನೊಂದು ಆತ ಅಲ್ಲಿ. ಹಾಂ, ಇಲ್ಲಿ ನೋಡ್ರಿ ನಮ್ದು ದಾಲ್ಚೆ ಕುದಿ ಬರಾಕತ್ರಿ. ಅಲ್ಲಿ ಜಿಗ್ರಿ ಪಲ್ಯ ರೆಡಿಗೆ ಹಾಕತ್ತ. ಇದು ಸ್ವಲ್ಪ ಕುಯ್ತಂದ್ರೆ ಒಳಗೆ ಇಟ್ಬಿಡ್ತೀನಿ, ಆಮೇಲೆ ಒಗ್ಗರಣೆ ಹಾಕ್ತೀನಿ ರೀ, ಅನ್ನಕ್ಕೆ ಇಟ್ಬಿಡ್ತೀನಿ. ಜಿಗ್ರಿ ಪಲ್ಯಕ್ಕೆ ಆಲೂಗಡ್ಡೆ ಸುಲ್ಯಾಕತ್ತಾಳ್ರಿ ಕ್ಯಾರಿಪ್ಪ.
ಇವಾಗಿಲ್ಲ ಅಡುಗೆ ಮಾಡೋದ್ರಿ.
ಹ್ಞೂ,
ಇದು ರೈಸ್ ದಾಲ್ಚಾ ರೆಡಿ ಆತು.
ದಾಲ್ಚೆ ರೆಡಿ ಆತ್ಮ, ಒಗ್ಗರಣೆ ಕೊಡೋಕೆ ದಾಲ್ಚೆ ನೆನಪು ಮಾಡಿ ಅದನ್ನ ಅದು ಜಿಗ್ರಿ ಪಲ್ಯ ಮಾಡಕ್ಕಿಟ್ಟು ಬಂದೀನಿ.
ಹ್ಞೂ, ಹಾಂ,
ಈಗ ಇದನ್ನು ಮಾಡಿಬಿಡ ಅನ್ನ.
ರೈಸ್.
ಹ್ಞೂ, ರೈಸ್ ಮಾಡ್ಕೊಂಬಿಡೋಣ ಈಗ ಪಟ ಪಟ ಅಂತೇಳಿ.
ಹ್ಞೂ
ಅಂದ್ರೆ ಹನ್ನೆರಡುವರೆ ಒಂದು ಗಂಟೆಗೆ ಅಂತ ಹೇಳಿ ಕಳಿಸ್ತೀವಿ ಅಂತ ಹೇಳೋರು, ಹನ್ನೊಂದು ಗಂಟೆ ಮೇಲೆ ಆತ ಅಲ್ಲಿಗ.
ಹ್ಞೂ, ಹೌದಾ?
ಹ್ಞೂ, ಹಾಗಾಗಿ ಪಟ ಪಟ ಅಂತ ಅಂದು ಮಾಡ್ತೀವಿ. ಮತ್ತು ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಹೇಳಿ ಫ್ರೆಂಡ್ಸ್, ಮಾಡ್ಕೊಡ್ತೀವಿ ರೀ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರಿದ್ರೆ, ನಮ್ಮ ಕೈ ಅಂತ ರುಚಿ ನೋಡೋರು ಇದ್ರ ಅಂತ ಹೇಳಿದ್ರೆ ಹೇಳ್ರಿ. ಹೌದಿಲ್ಲ ರೀಪ?
ಹ್ಞೂ,
ಮತ್ತೇನು ಹೇಳೋದಿಲ್ಲ ನೀನು ನಮ್ಮ ಫ್ರೆಂಡ್ಸಿಗೆ
ಹೇಳ್ತ ಹೇಳತ್ತೆ ನಾನು.
ಹೇಳಕತ್ತೇನ?
ಹ್ಞೂ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾರೆ, ಭಾಳ ಜನ ಮೆಸೇಜ್ ಮಾಡತ್ತಾರೆ.
ಇನ್ಸ್ಟಾಗ್ರಾಮ್ ಹೋಗಂತ ಮೆಸೇಜ್ ಹಂಗೆ ಬಂದ ಬರಾಕತ್ತಾವ ಬಂದ ಬರಾಕತ್ತಾವ ರೀ. ನಾವು ರೇಟ್ ಹೇಳಾಕತ್ತೀರಿ, ಎಲ್ಲ ಹೇಳಾಕತ್ತೀವಿ ಅವ್ರಿಗೆ. ನೋಡೋಣ ಯಾರು ಹೇಳ್ತಾರೆ. ಈಗ ಸ್ವಲ್ಪ ಉಳ್ಳಾಗಡ್ಡೆ ಹಾಕಿದ್ದೀರಿ ನಾನು, ಒಂದೆರಡು ಮೆಣಸಿನ್ಕಾಯಿ ಹಾಕೀನಿ ರೀ ಎಣ್ಣೆ ಒಳಗೆ, ಸ್ವಲ್ಪ ಫ್ರೈ ಆಗಲಿ. ಈಗ ನೀರು ಹಾಕಿದಿರಿ ನಾವು, ಕುದಿಬೇಕ್ರಿ ಅದು. ನಮ್ಮ ಮೇಡಮ್ ಅವರು ಫೋನ್ ಹಚ್ಚಿದ್ರಿ ಈಗ, ರೆಡಿ ಆತೇನ್ರಿ ಅಂತ ಅಂದು. ಇನ್ನೊಂದು ಅರ್ಧ ತಾಸು ರೆಡಿ ಆತಂದ್ರೆ ನಾವು ಫೋನ್ ಹಚ್ಚಿಬಿಡ್ತೀವಿ ಅಂತ ಹೇಳಿದ್ರಿ ಅವ್ರಿಗೆ. ಈಚೆ ಕಡೆ ಒಂದಿಷ್ಟು ಕಡಿ ಕೊಡು ಮೇಲೆ, ಈಚೆ ಕಡೆ ಒಂದಿಷ್ಟು.
ಹಾಂ,
ಅಲ್ಲಿ ಅಕ್ಕಿ ಹಾಕಿ ಬಂದಿರಿ ನಾನು, ಅಕ್ಕಿ ಹಾಕಿ ಬಂದು ಇಲ್ಲಿ ದಾಲ್ಚದೊಂದು ಒಗ್ಗರಣೆ ಕೊಡೋದ್ರಿ, ಅದೊಂದು ಕೊಟ್ಟು ಈಗ ಅವ್ರಿಗೆ ಫೋನ್ ಹಚ್ತೀವಿ ರೀ ಮೇಡಮ್ ಅವ್ರಿಗೆ.
ಯಾಕಂದ್ರೆ ಆಟೋ ಬರೋದು ಮಟ ಅಂದ್ರೆ ನಾಳೆ ಬಿಡೋದು. ರೈಸ್ ಮಸ್ತ್ ಕುದಿಯಾಕತ್ರಿ. ಹಿಂಗೆ ಅಕ್ಕಿ ಹಾಕಿದ್ಮೇಲೆ ನಾಲ್ಕು ಕಡೆ ಉರಿ ಕರೆಕ್ಟಾಗಿ ಇಟ್ಬಿಡ್ಬೇಕ್ರಿ.
ಅಯ್ಯೋ ಸುಡತೈತಿಲ್ಲ.
ನೋಡಿರಿ ನಮ್ದು ಅನ್ನ ರೆಡಿ ಆತ್ರಿ. ಸ್ವಲ್ಪ ಒಂದು ಸ್ವಲ್ಪ ತಳಿ ಬಿಟ್ಬಿಟ್ರೆ ಸಾಕ್ರಿ. ಮುಚ್ಚಿಡು ಒಂದು ಎರಡು ಒಂದು ನಿಮಿಷ ಆದ್ರೆ ಸಾಕು, ಉರಿ ಭಾಳ ಐತದ, ಇಳಿಸ್ಬಿಡೋಣಂತ. ಹ್ಞೂ ಸಾಕು. ಇದಕ್ಕೆ ಹಾಕ್ಬಿಡು, ದಾಲ್ಚಕ್ಕೆ ಹಾಕ್ಬಿಡು. ಹ್ಞೂ ದಾಲ್ಚಕ್ಕೆ ಹಾಕ್ಬಿಡು, ಮುಚ್ಚಿಬಿಡು, ಡಬ್ಬ ಮುಚ್ಚಿಬಿಡು. ಹ್ಞೂ ಮುಚ್ಚು. ಹ್ಞೂ ಹಾಕ್ಬಿಡು ಅಷ್ಟು ಇದ್ದಷ್ಟು ಅಷ್ಟು.
ಇವೇನು ಉಳ್ಳಾಗಡ್ಡಿ ಹೊತ್ತೆ.
ಕೆಂಪಾಗಿ ಹೋದ್ವಾ ಸ್ವಲ್ಪ ಇದು. ಇಲ್ಲ ನಾನಿದು ಇದನ್ನೆಲ್ಲ ಅಡುಗೆ ಎಲ್ಲ ತೆಗ್ಯಾಕತ್ತೀರಿ. ಅಂದ್ರೆ ಇದ್ರೊಳಗೆ ಕಟ್ಕಸಿದ್ರೆ ಉಳ್ಳಾಡ್ದೈತ್ರಿ, ಆಟೋ ತೊಗೊಂಬರ್ತಾರಂತ್ರಿ, ಆಟೋದೊಳಗೆ ಯಾರಂತ್ರಿ ಅವ್ರು. ಹಾಗಾಗಿ ನಮ್ಮ ಕ್ಯಾನ್ ಒಳಗೆ ನಾನು ಕಟ್ಕಸಾಕತ್ತೀನಿ ರೀ. ಈಗ ಜಿಗ್ರಿ ಪಲ್ಯ ದಾಲ್ಚರಿ ಅದು ಅನ್ನದ್ದು ಏನೈತ್ರಿ ಅದನ್ನ ಗುಂಡಿನ ಕೊಟ್ಟು ಕಳ್ಸಿಬಿಡ್ತೀನಿ ರೀ.
ಹ್ಞೂ ನಮ್ದು ಡಬ್ರಿದೊಳಗೆ ಹಾಕೊಡತ್ತಾರಿ.
ಹ್ಞೂ ಡಬ್ಬಿ ಒಳಗೆ ಡಬ್ಬಿ ಒಳಗೆ ಹಾಕ್ತೇನೆ.
ಅದು ಒಂದು ಡಬ್ಬಿ ಸಣ್ಣದಾಕೈತಿ, ಇದೊಂದು ಡಬ್ಬಿ ದೊಡ್ಡದಾಕೈತಿ.
ಇದು ಇದಮ್ಮ ಬದ್ನಿಕಾಯಿ ಇದು ಆಲೂಗಡ್ಡೆ ಬದ್ನಿಕಾಯಿ ಹಾಕೀನಿ ಇದ್ರಾಗ.
ಬದ್ನಿಕಾಯಿ ಆಗಿದೆ ಅದ್ರೊಳಗೆ. ಹಾಂ ಹಾಂ
ಇದ್ರಾಗ ದಾಲ್ಚೆ ಹಾಕಿನಿ, ಅನ್ನದ್ದು ಏನೈತಲ್ಲ ಗುಂಡಿನ ಕೊಟ್ಟು ಕಳ್ಸಿಬಿಡೋಣ.
ಆಯ್ತು ಆಯ್ತು.
ಹಾಂ ವಾಪಸ್ ತಗೊಂಬಂದು ಕೊಡ್ತಾರಂತ.
ಹ್ಞೂ ಹ್ಞೂ ಆಯ್ತು ಆಯ್ತು, ಹಂಗೆ ಮಾಡ.
ಹಾಂ
ಹ್ಞೂ ರೈಸ್ ನೋಡಿ ಮಮ್ಮಿ ಅಳತೇನ.
ಹ್ಞೂ ಮತ್ತೆ ನೋಡ್ತೀನಿ.
ಹ್ಞೂ
ಹ್ಞೂ ಅಡೈತೆ ನೋಡು.
ಅಳೈತೆ,
ಹ್ಞೂ ಮೆತ್ತಗಾಗೈತೆ ಅನ್ನ ನಮ್ದು, ನಮ್ಗೆ ಜಾಸ್ತಿ ಉದ್ರಾಗಂಗಿಲ್ಲ.
ಚಲೋ ಆತು ಬಿಡು. ಹೌದು, ಮೆತ್ತಗನ ಮಾಡಿದ್ರೆ ಚಲೋ ಆತದ.
ಹಾಂ ಚಲೋ ಆಕೈತಿ. ವಯಸ್ಸಾದವ್ರು ಊಟ ಮಾಡೋದಕ್ಕಲ್ರಿ ಅದು, ಹಾಗಾಗಿ ಮೆತ್ತಗಾಗೈತಿ, ಚಲೋ ಆಗೈತಿ. ಅದನ್ನೊಂದು ಹಂಗೆ ಗುಂಡಿನ ಎತ್ತಿ ಕಟ್ ಕಾಯಿಸ್ಬಿಡ್ತೀವಿ. ಪೂರ ಗುಂಡಿನ ಎತ್ತಿ ಕೊಡಬಾರ್ದ್ರಿ, ಒಂದು ಚಮಚ ನಮ್ಮ ಮನೆಯೊಳಗೆ ಹಿಂಗೆ ತಕೊಂಡು ಕಟ್ ಕಾಯಿಸ್ಬಿಡ್ತೀವಿ. ಇಲ್ಲಿ ನಮ್ಮ ಮನೆಯೊಳಗೆ ಜರ್ಮನಿ ಹಾಳಿದ್ರಿ. ನಮ್ಮ ಮೇಡಮ್ರು ಒಂದು ಸ್ವಲ್ಪ ಟೇಸ್ಟ್ ನೋಡ್ರಿ.
ಜರ್ಮನಿ ಹಾಳೆ ಅಲ್ಲ ಮಮ್ಮಿ, ಸಿಲ್ವರ್ ಪೇಪರ್ ಪೇಪರ್
ಜರ್ಮನಿ ಹಾಳೆನಲ್ಲ ಮತ್ತು ಅವಕ್ಕೆ ಸಿಲ್ವರ್ ಪೇಪರ್ನ ನಾನು ಜರ್ಮನಿ ಹಾಳಿನ ಅಂತೀನಿ ರೀ ಅವಕ್ಕೆ. ಇದಾವೆ ನೋಡ್ರಿ ಇಂಥ ಬಿಗಿ ಹಾಕಿ ಮತ್ತು ದಾಲ್ಚೆ ಮತ್ತು ಉಳಿತದಕ್ಕೆ ಹರಿದ್ಗಿರ್ ಬಿಡು, ಅಷ್ಟೇ ಇರಲಿ.
ಇಲ್ಲ ಇಲ್ಲ, ಮತ್ತೆ ಕರೆಕ್ಟ್ ಕುಂತೈತೆ. ಹಾಂ, ಕರೆಕ್ಟ್ ಕುಂತೈತಿ.
ಹ್ಞೂ ಮ್ಯಾಗಡ ಹಗರ್ಕ. ಹ್ಞೂ ಹ್ಞೂ ಕರೆಕ್ಟ್ ಆಯ್ತು ಬಿಡು.
ಹಾಂ
ಅವ್ರಿಗೆ ಹೇಳ್ಕೊಡು ಮೇಡಮ್ ಅವ್ರಿಗೆ ಕೊಡ್ರಿ ಅದನ್ನ ಅಂತಂದು ಆಟೋದವ್ರಿಗೆ. ಇದು ಪರಾತ ಅಂತ ತೊಗೊಂಬಿಡಮ್ಮ ನಮ್ದನ್ನು, ಇದ್ರ ಮ್ಯಾಗ ಮುಚ್ಚಿದ್ದ ಒಂದು ರಟ್ ಮುಚ್ಚನ ಅದ್ರ ಮ್ಯಾಗ. ಇಲ್ಲಿ ನೋಡ್ರಿ ನಮ್ಮ ಮನೆಯನ್ನ ಹಿರಿಯರಿಗೆ ಕೊಟ್ಟಿವ್ರಿ ನಾವು ಮೊದಲು ಊಟಕ್ಕೆ ರೀ.
ಹಾಂ, ಮಸ್ತ್ ಆಗೈತಿ ಅಡಿಗೆ.
ಹೆಂಗಾಗೈತಮ್ಮ? ಚಲೋ ಆಗೈತ್ರಿ.
ಹಾಂ, ಖಾರ ಆಗಿಲ್ಲ, ಏನಿಲ್ಲ, ಭಾಳ ರುಚಿ ಆಗೈತೆ ಬಿಡು, ಭಾಳ ರುಚಿ ಆಗೈತಿ.
ಹಾಂ ಹಾಂ ಮತ್ತು ಹಿರಿಯರು ಊಟ ಮಾಡೋದಲ್ರಿ ಅದು, ಹಾಗಾಗಿ ಸ್ವಲ್ಪ. ಹ್ಞೂ ಹ್ಞೂ ರೀ.
ಅವ ಅಡ್ಗೆ ಮಾಡಾಕ ಕನ್ಕ ಒಂದೇ ನಂಬರ್ ಬಿಡು ನೀನು.
Thank you ಮಾಮ.
ಹ್ಞೂ, ಭಾರಿ ಆಗೈತಿ. ಬದ್ನಿಕಾಯಿ ಪಲ್ಯವು, ಅನ್ನ, ದಾಲ್ಚಾ ಭಾಳ ಚಲೋ ಆಗೈತಿ.
ಹಾಂ ಇನ್ನೇ ನಮಗೆ ಮೆಂತ್ಯ ಅದು ಏನು ಸಿಗಲ್ಲಮ್ಮ, ಮಳೆ ಹಚ್ಚಿ ಬಿಟ್ಟತ್ತಲ್ರಿ. ಹ್ಞೂ ರುಚಿ ಆಕೈತಮ್ಮ ಮೆಂತ್ಯ ಪುಂಡಿ ಪಲ್ಯ ರೀ, ಅದೆಲ್ಲ ಹಾಕಿದ್ನಿ ಅಂದ್ರೆ ಚೌಳಿಕಾಯಿ ಅದು ಏನೀಗ ಹ್ಞೂ ಸಿಗಲೇ ಇಲ್ಲಮ್ಮ.
ಹೌದು, ಮೆಂತ್ಯ ಹಾಕಿದ್ರೂ ರುಚಿ ಆಕಿತ್ತು. ಹೌದು. ಹ್ಞೂ, ಹಾಕಿದ್ರೆ ಮಳೆ ಹತ್ತಿ ಏನು ಸಿಗಲೇ ಇಲ್ಲ ಅಲ್ವ, ಕಾಯಿಪಲ್ಯನೂ ಸಿಗಲಿಲ್ಲ ಹಬ್ಬ ಆದ ಕೂಡ್ಲಿಗೆ.
ಹಾಗಾಗಿ ಇದ್ದದ್ದೊಳಗೆ ನಾನು ನೀಟಾಗಿ ಶ್ರದ್ಧೆಯಿಂದ ಇದರ್ಲಿಂತ ಮಾಡೀನಿ ಅದನ್ನು.
ಹಾಂ, ಇರ್ಲಿ ಬಿಡು, ಚಲೋ ಆಗೈತಿ. ಹಾಂ, ಚಲೋ ಆಗೈತಿ ಅಡಿಗೆ, ಮಸ್ತ್ ಆಗೈತಿ.
ಹ್ಞೂ ಖುಷಿಲಿಂತ.
ಯಾವ.
ಹ್ಞೂ ರೀ, ಊಟ ಮಾಡಮ್ಮ. ಬಯ್ಯವನು ಬಂದ್ರಿ ಬಯ್ಯಾರ ಆಟೋ ತೊಗೊಂಡು. ಹ್ಞೂ ಕೊಡಮ್ಮ ಅವ್ರ ಕೈ.
ಇದು ದಾಲ್ ಚದ್ದಂದು ಕೊಡು. ಅದು ಉಳ್ತಾವಂತಂದು ಇದ್ರಾಗ ಹಾಕೈತ್ರಿ ಕ್ಯಾನ್ ಒಳಗೆ ರೀ.
ಒಂದು ರಟ್ಟು ಕೊಡು, ತಳಗಿಟ್ಕೊಳಕ.
ಹಾಂ, ಇಲ್ಲಿ ರಟ್ಟ ತೊಗೊಂಡು ಹೋಗಿ ತಗೋರಿ.
नीचे रखना रख देने का
ಅಲ್ಲ, ತಳಗಿಡಾಕ ಸುಟ್ಟಕ್ಕದು.
दालचा देखो एक
ಹ್ಞೂ, ಆಟೋ ಬಂತ್ರಿ ಇಲ್ಲಿ, ಒಯ್ತಾರೆ ಅವ್ರು. ದಾಲ್ಚದ್ ಕೆಳಗೆ ಇಟ್ಟಾರಮ್ಮ ಅವ್ರು, ಅನ್ನದೊಂದು ಸಿಟಿ ಮ್ಯಾಗ ಇಟ್ಕೊಂಡಾರ ಅವ್ರು.
ಹ್ಞೂ
ಕೆಲಸ ಎಲ್ಲ ಮುಗಿಸ್ಕೊಂಡಿರಿ, ಮತ್ತು ಸೀರೆ ವ್ಯಾಪಾರ ಮಾಡ್ಬೇಕಲ್ರಿ. ಸೀರೆ ವ್ಯಾಪಾರ ಮಾಡಕ್ಕೆ ಕುಂತೀವಿ ರೀ ನೋಡ್ರಿ. ಅಮ್ಮ ಮತ್ತೆ ಹೋಗಂಬ ಹೋಗಂಬ ಅನ್ನಕತ್ತಾರ ಮತ್ತೆ ಹುಬ್ಳಿಗೆ ರೀ.
ಹ್ಞೂ ಬೇ, ಹೋಗಿ ಬರ್ಬೇಕು ಬೇ ಹುಬ್ಳಿಗೆ.
ಹೋಗೋಣ ನೋಡ್ರಿ ಮಾ. ಟೈಮ್ ಈಗಿನ ಒಂದೂವರೆ ಎರಡು ಗಂಟೆ ಆಗಿ ಬಂತ್ರಿ.
ಮತ್ತೆ ಹೋಗೋಣ ನಡಿ.
ಏನೈತ್ರಿ ಅಂಗಡಿಯರೆಲ್ಲ ಏನಿಲ್ಲ ರೀ.
ಏನಿಲ್ಲ ನಡಿ, ಹೋಗೋಣ ಮತ್ತೆ. ಹೆಂಗೆ
<laughs> ಜೇಂಗಿ ಅಂತ ನೋಡ್ರಿ ಅಲ್ಲಿ.
ಹೋಗ್ಲಿಕ್ಕು ಚಲ್ ಬೇಗ ಚಲ್.
ಇವು ಮಸ್ತ್ ಅದ ರೀ ಸೀರೆ. ಹೆಂಗಾಗಿತ್ತಮ್ಮ, ನಾವು ಉಟ್ಕೊಂಡಿದ್ದಲ್ರಿ ಮೊನ್ನೆಂದ, ಭಾರಿ ಚಂದ ಅದ ನೋಡ್ರಿ ಇವು ಸೀರೆ ಇವು.
ಚಂದಾಗಿತ್ತು ಬೇ. ಹ್ಞೂ ಮಸ್ತ್ ಚಂದ ಅದಾವು, ಲಗು ಲಗು ತಗೋ ಅಂದ್ರಲ್ಲ.
ಇವು ಈಗ ನಾವು ಇದಕ್ಕೆ ಹೋಗ್ಬೇಕ್ರಿಪ್ಪ. ಏನ್ರಿ ಅವು ಸೀರೆ ಹಾಕಿ ಬರಾಕ್ರಿ. ಮೊನ್ನಿದ್ದನ ಹಂಗದವ್ರಿ ಕೊರಿಯರ್ ಹಾಕವ್ರಿ. ಮಳಿ ಒಂದು ಹತ್ತಿ ಬಿಡ್ತಂತ ಸುಮ್ಮ ಕುತ್ಕೊಂಡಿದ್ರು. ನಾವು ಅಡುಗೆ ಮಾಡಿ ಅವ್ರಿಗೆಲ್ಲ ಅಡುಗೆ ಕಟ್ಟಿ ಕಳಿಸಿ ನಾವು ಊಟ ಮಾಡಿದ್ರಿ. ಊಟ ಮಾಡಿ ಸೀರೆ ಇನ್ನೇ ನಮಗೇನು ಭಾಳ ಉಳ್ದಿಲ್ಲ, ಆದರೂ ಉಳ್ದಿದ್ದು ಚೆನ್ನಾಗದವ್ರಿ ಅವು, ಕ್ವಾಲಿಟಿ ಮಸ್ತ್ ಅದಾವ್ರಿ. ಬೇಕಂತ ಹೇಳಿದ್ರೆ ತಗೊಳ್ರಿ, ಕಡಿಮೆ ಮಾಡಿ ಕಡಿಮೆ ಮಾಡಿ ಕೊಡಾತೀವಿ ನೋಡ್ರಿ. ಸೂಪರ್ ಅದಾವ್ರಿ ಸಾರಿಗಳು ಅಂತ ರೀ. ಇವು ಹೋದು ನೋಡ್ರಿ ಈಗ ಹಾಕೊಂಡಿರಿ ಬ್ಯಾಗ್ನೊಳಗೆ. ಹೋಗೋಣಮ್ಮ, ಹೋಗಿ ಅವ್ನು ಹಾಕಿ ಬಂದ್ಬಿಡಣ ಬರವ ಮೊದಲು.
हाँ
ಪಾಪ ಮೊನ್ನೆನ ಆರ್ಡ್ರ್ ಮಾಡಿದ್ದದ ಒಂದಿಬ್ರು, ಅದಕ್ಕೆ ಹೆಂಗೆ ಮಾಡೋಣ? ಜಿಡ್ ಜಿಡ್ ಬರಾಕೈತೆ ಮಳೆ
ಸ್ವಲ್ಪ ಬರತ್ತೈತೆ ತಡಿ ನಿಂತು ನೋಡಿ.
ಬರಾಕೈತೆ. ನಮ್ಮಮ್ಮ ಅಂತ ಕೌದಿ ಹಚ್ಕೊಂಡ್ ಮಕ್ಕೊಂಡ ಬಿಟ್ರಿ ಥಂಡಿಗೆ.
ಹ್ಞೂ ನವ ಯವ್ವ, ಅಂಗಡಿ ಇಲ್ಲ ಪಂಗಡಿ ಇಲ್ಲ ಏನಿಲ್ಲ ನೋಡುವ ಯವ್ವ.
ಕಡುಬು ತೊಗೊಂಬಂದಿರಿ, ನಾನು ಕಡುಬು ತಿಂದ್ರೆ ಸ್ವಲ್ಪ ಸಪ್ಪಾಗ್ಯಾವಲ್ರಿ ಅವು.
ಸಪ್ಪಾಗ್ಯಾವ ತೊಗರಿ ಬೇಳೆ ಅವು.
ಹಾಂ, ಇನ್ನೂ ಸ್ವಲ್ಪ ಬೆಲ್ಲ ಹಾಕ್ಬೇಕೈತ್ರಿ ಅವ್ರು ಹೇಳಿದೆ ನಾನು. ಹಾಂ, ಅವರು ತೊಗರಿ ಬೇಳೆ ಜಾಸ್ತಿ ಮಾಡ್ತಾರಮ್ಮ ಅವರು, ಕಡ್ಡಿ ಬೇಳೆ ಜಾಸ್ತಿ ತಿನ್ನಂಗಿಲ್ಲ ರೀ ಅವ್ರು.
ಹಾಂ.
ಹೋಗಂಬ. ನಾವು ಇಲ್ಲಿ ಒಂದು ಕಡೆ ನಿಂತ್ಕೊಂಡಿರಪ್ಪ, ಮಳೆ ಜೋರು ಬರಾಕತ್ತ. ತೋಸ್ಕೊಂತ ಬಂದ್ವಿ. ಒಂದು ಛತ್ರಿ ಐತಿ, ಅದು ಛತ್ರಿ ಅದಕ್ಕೂ ಬೇಡ ಅದ ಅಂತ ಛತ್ರಿ ಹಿಡ್ಕೊಂಬಂದಾಳ ಈಕಿ. ಬ್ಯಾಡ ಅಂತ ಹೇಳಿದ್ರ ನೀನ ತೊಗೊಂಡ್ ನಾ ತೊಗೊಂಬಂದೆ ಅದನ್ನ.
ನಾನ ನಾನು ಇನ್ನ ತಗೊಂಡಿದ್ದಕ್ಕೆ ಇನ್ನ ಸ್ವಲ್ಪ ಇದಾಗಿಲ್ಲ.
ನಾವು ಇದರ ಇವನ್ನಾರ ತೋರ್ಸೋದು ಬೇಡ ಅಂತ ಏನು ತೊಗೊಂಬಂದೀವಿ, ಅದು ಏನು ಎಲ್ಲ ಕಡೆ ತೋರ್ಸ್ಕೊಂಬಂದು ಹೊಂಟಿರಪ್ಪ. ಅವು ಸೀರೆನ ತೊಗೊಂಡು ನಾವು ತೊದ್ವಿ. ಸೀರೆ ತೊಗೊಂಡ್ರೆ ಹಾಳು ಅಷ್ಟೇ ರೀ, ಒಳಗಿನ ತೊಯ್ಯಂಗಿಲ್ಲ.
ಅವನ ಹೆಂಗಿನ ಹಾಳಿ ಒಂದ.
ಹ್ಞೂ, ಮ್ಯಾಗಿನ ಹಾಳು ಅಂತ ಇದಾಕೈತ್ರಿ. ಪ್ಲಾಸ್ಟಿಕ್ ಇರತ್ತಲ್ರಿ, ಸೀರೆಗೆ ಏನಾಗಲ್ಲ. ಇದು ನಿಂತಂಗೆ ಆಗತ್ರಿಪ್ಪ. ಹೊಂಟ್ಬಿಟ್ನಂದ್ರೆ ಅದನ್ನ ಮನ್ ಮುಂಜಾನಿದ್ದ ಅದು ಆತಲ್ಲ ಮಾಡೋದು ನಮ್ದು ಇವತ್ತು.
ನೈಟ್ ಬರ್ತೇನೆ, ಇಲ್ಲೇ ಕುಂದಿರ್ತೇನೆ.
ಹಾಂ, ಒಲ್ವಾ ಹೋಗ್ಬೇಕು ನೀನು ಕಳ್ಸ ನಾನು.
ಹಾಂ, ನಾ ಇಲ್ಲೇ ಇಲ್ಲೇ ಐತದ.
ಏನು ಮಾಡತ್ತಿ ಮಮ್ಮಿ?
ನನಗೆ ಮೊದಲು ಕೌದಿ ಕೊಡು ಬಚ್ಚೆ ಅಂತ ಹೇಳ್ತೀನಿ ಅಂತ.
ಬ್ಯಾಡ, ಮೊದಲು ಕಸ ಹೊಡಿ, ಆಮೇಲೆ ನಮಗೆ ಬಾಂಡ್ಯಾಗ ಕೊಡು.
ಹೋಗ ಇವ ಬಾಂಡೆ ಹಾಕೊಂಡು ನೋಡ್ರಿ, ಎಲ್ಲ ಸೀರೆಲ್ಲ ತೊಯ್ತಮ್ಮ.
ಎಲ್ಲ ಬಿಸಿ ಮಾಡ ಅನ್ನ ಸಾರದೆಲ್ಲ.
ಏನಾರಿಪ್ಪ ಇದು ಇಷ್ಟು ಉದ್ದರ ಇಷ್ಟು ಹಾಕತ್ಬಿಟ್ಟಿದಿ?
ಮತ್ತೆ ಮತ್ತೆ ಕೋದಿ ಕೊಡು ಅನ್ಕೊಳ್ಳಿ, ಎಷ್ಟೆಲ್ಲ ಕೆಲಸ ನೆನಪಾದವು.
ಏನು ರೀ ಯಾರಿಪ್ಪ ನನಗೆ ಆರ್ಡ್ರ್ ಮಾಡಕತ್ಲ? ಥಂಡಿ ಬರತೈತೆ ನನಗೆ.
ಇವತ್ತೇನು ಮಾಡಲಿ?
ಮೊದಲು ನೀವು ಒಂದಿಷ್ಟು ಚಾ ಮಾಡ. ನಾನು ಗಿರ್ಮಿಟ್ ತರ್ಸಕಸೀನಿ.
ಆಗಲ್ಲ.
ಅಲ್ಲಿ ಹೋಗಿದ್ರಿಪ್ಪ ನಾವು, ಅಲ್ಲಿ ಅದು ಆ ಹೋಟೆಲ್ ಬಂದಿತ್ತು ರೀ. ಅಲ್ಲೇ ನಾವು ಬರಲ್ಲೇ ಐತ್ರಿ ದಾರ್ಯಾಗ ಅದ್ರೊಳಗೆ. ಅಲ್ಲಿ ಚಲೋ ಮಾಡಿದ್ರು ನಮ್ಮ ಮನೆಯವ್ರು. ಒಮ್ಮೆ ನಾವು ಇದು ಕೆರೆಗೆ ಹೋಗಿ ಬರೋ ಮುಂದೆ ತೊಗೊಂಡಿದ್ರೆ ಅಲ್ಲಿ ನೋಡಿದ್ದೆ ನಾನು, ಅಯ್ಯೋ ಇಲ್ಲಿ ಚಲೋ ಸಿಗತ್ತಡೆ ಅಂತ ಅಂದು. ಅದಕ್ಕೆ ಇವತ್ತು ನೆನಪು ಮಾಡ್ಕೊಂಡು ಹೋಗಿದ್ವಿ ಯಾರಿಪ್ಪ ನಾನು ಬಂದ ಇದ್ವು ವಾಪಸ್ ಬಂದು.
ಎಲ್ಲ ಮಳಿಗೆ ಪಾಪ ಹೊರಗೆ ಬಂದು ಮಾಡ್ಯಾರ.
ಅದ್ರ ಸುದ್ದಿ ತೆಗೆದ್ರಾಗ ಅಂದ್ರೆ ನನ್ನ ಮಗ ರೀ, ಏ ನನ್ನ ಮಗ ಇವತ್ತು ಕಟಿಂಗ್ ಮಸ್ತ್ ಮಾಡ್ಸ್ಕೊಂಡಾನ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆತು. ಅಮ್ಮಗಂತೂ ಫುಲ್ ಖುಷಿ ಇವತ್ತು, ಅದಿಲ್ಮ ಫುಲ್ ಖುಷಿ ಆಯ್ತಂತ್ರಿ ಅವತ್ತು.
ನನಗೂ ಖುಷಿ ಆಯ್ತು ಇವತ್ತು.
ಇವತ್ತು ಹಗರ್ಕ ಹೇಳಿದ್ರೆ ಕೇಳ್ತಾನ್ರಿ, ಕೇಳಂಗಿಲ್ಲ ಅನ್ನಂಗಿಲ್ಲ. ಅವ್ರಿಗೆ ಕಟಿಂಗ್ ಮಾಡಿಸ್ಕೊಳ ಬರ್ಬೇಕು ನೀನು. ಮ ಹ್ಞೂ ಹ್ಞೂ ಯಾರಪ್ಪ ಮಾಡ್ಸಂಗಿಲ್ಲ ನೋಡ್ರಿ ಅವ್ನು, ಹಂಗದನ್ರಿ ಅವ್ನು. ಸುಮ್ ನೋಡಪ್ಪ ಹೆಂಗೆ ನೋಡಿ ನೀನು ಚಂದ ಕಾಣಕೈತಂದ್ರೆ ಬಿಡು, ಮತ್ತೆ ಇಲ್ಲ ಅಂತಂದ್ರೆ ಚಂದ ಕಾಣೋದು ಬಿಡು ಅಂತಂದ್ರೆ ನೀ ಮಾಡಿಸ್ಕೊ ಅಂತಂದು ಹಿಂಗೆ ಹೇಳಕತ್ತಿದ್ರಿ. ಅಮ್ಮ ಅಂತೂ ಹೊಳಂಬಳ ಅಂದ್ ಕಟಿಂಗ್ ಮಾಡ್ಸ್ಕೊಂಡ್ರೆ ಅಪ್ಪ ಹಗರ್ಕ ಹೇಳಿದ್ರ ಅಮ್ಮನ ಹೋಗಿ ಇವತ್ತು ಮಾಡ್ಸ್ಕೊಂಬಂದಾನ್ರಿ, ಚಲೋ ಆಗೈತಿ. ಅವ್ನು ಕುಂತಿದ್ದಾರೆ ನಾವು ಚುಮ್ಮರಿದ್ ಮಾತಾಡೋ ಮುಂದೆ, ಅಮ್ಮ ನಾ ತೊಗೊಂಬರ್ತೀನಿ ಕೊಡಿಲ್ಲ ಅಂತಂದ. ಹ್ಞೂ ಪ ಅಂತ ಕಳ್ಸೀರಿ. ಅವ ಬರೋದ್ರೊಳಗ ಒಂದು ಇಟ್ಟು ಚಾ ಮಾಡಮ್ಮ ನೀನು ಹರಿಪ, ಒಂದು ಸ್ವಲ್ಪ ತಿಂದು ಚಾ ಕುಡ್ದು ಮಕ್ಕೊಂಬಿಡನ್ರಿ ಗಪ್ಪ ಗಪ್ಪ.
ಹ್ಞೂ ಕೆಲಸ ಹಂಗೆ ಉಳಿತಾವ ನೋಡು, ಕೆಲಸ ಹಂಗೆ ಉಳಿತಾವ.
ಹಾಂ ಕೆಲಸ ನೀವು ಬಾಂಡೆ ಅಂತ ತಿಕ್ರಿ
ಹ್ಞೂ ಆಯ್ತು ತಗೋ. ಫಸ್ಟ್ ಗಿರ್ಮಿಟ್ ತಿಂದ ಆಮೇಲೆ ಚಾ ಇಡ್ತೀವಿ, ಅಷ್ಟ ಮುಗೀತಿ ಕತಿ.
ಚುಮ್ಮರಿ ತಿಂದ್ರೆ ಮತ್ತೇನು ಚಾ ಕಿ ಏ ಆಸಿಪ ಇಲ್ಲಿ ತೆಯ್ದ ಬೈಲ್ ಹಾಳಿ ನೀ ಇದನ್ನ ಹಾಕೊಂಬಂದ್ ಬೈಲ್ ತಾಟ್ ಬೇಡ, ತಾಟ್ ಬೇಡ ಪಾಪ, ಎದಕ್ಕೆ ತಾಟ್ ಮಾಡ್ತಾವ ಅಂತ ತೆಗ್ ತುಂಬ್ಯಾವು ನೋಡ್ರಿ.
ಬಾಂಡೆನಪ್ಪ ಆಯ್ತಪ್ಪ. ಮೊದ್ಲ ತಗೊಂಡ್ ಬಾಂಡೆ ಅದಾವ.
ನಾ ಹೇಳ್ರಿ ಕಟಿಂಗ್ ಚಂದ ಮಾಡ್ಸ್ಕೊಂಡ್ರಿಪ್ಪ ನಮ್ಮಪ್ಪ ಅಂತಂದು ಇವತ್ತು.
चमचे से खा
ಹೇಳ್ರಮ್ಮ ಅಮ್ಮ ಅರಿಪ ಹಬ್ಬ ಕರಿ ಒಮ್ಮೆ ಹಂಗ ಹಬ್ಬದಾರ ಕೊಡಿ, ಇದ್ರೊಳಗಡೆ ಹಾಕಿ ಕೊಡ್ತೀನಿ.
ಅಬ್ಬಾ
ಎಂತಿಂತಾವ ಇವು?
ಅಬ್ಬಾ
ಹೌದನ? ಹ್ಞೂ
देमा अम्मी देमा
ನೋಡ್ರಿ ಗಿರ್ಮಿಟ್ ಇದೆ,
ಮಿರ್ಚಿ.
ಮಿರ್ಚಿನ ತೊಗೊಂಬಂದೆ.
अम्मी अम्मी।
ಹ್ಞೂ ನೋಡ್ರಿ ನಾವು ಚುಮ್ಮರಿ ಅದೆಲ್ಲ ತಿಂದ್ರಿ. ಹುಡುಗರು ಬಾಂಡೆ ಭಾಳ ಆಗ್ಯಾವ್ರಿ ಬೆಳಗ್ಗೆ ಎದ್ದು ಮತ್ತು ಅಡುಗೆ ಅದೆಲ್ಲ ಮಾಡಿದ್ದು. ಇನ್ನೂ ಗುಂಡೆ ಅವು ಬರಲಿಲ್ಲ ರೀ. ಮೇಡಮ್ ಅವ್ರಿಗೆ ಫೋನ್ ಹಚ್ಚಿದ್ರಿ ಯಾರಿಪ್ಪ, ಏಳು ಗಂಟೆ ನಂತರ ಊಟಕ್ಕೆ ಕೊಡ್ತಾರಮ್ಮ ಅಲ್ಲಿ, ಆಮೇಲೆ ಬರ್ತಾವು ಅಂತ ಹೇಳಿದ್ರೆ ಓಕೆ ರೀ ಮೇಡಮ್ ಅಂದ್ವಿ. ಕಸ ಹೊಡ್ಯಾಕ ಕುಂತೀರಿ ನಾನು. ಇಲ್ಲ ನೋಡ್ರಿ ಮಳೆ ನಿಂತ್ರು ನಮ್ದು ಸ್ವರ ನಿಲ್ವಲ್ತ್ರಿ. ಏನ್ರಿಪ್ಪ ಹೆದ್ರಿಕಿನ ಬರ ಅಂದಂಗೆ ಆಗೈತ್ರಿ ನನಗಂಕರ. ಇಲ್ಲ ನೋಡ್ರಿ ನಳ ಬಿಟ್ಟಂಗೆ ಆಕತೈತ್ರಿ ನೀರು, ಸ್ವಲ್ಪನೂ ಬಂದಾಗೋಲ್ತದ. ಏ ಹರ್ಷಿಯ ಅರಿಪ ಹಬ್ಬಾಗಲ್ಲಿ ಹೊರಗೆ ನೀರು ದಬ್ಬ ಅವನ, ನೀರು ಭಾಳ ನಿಂತಿರ್ಬೇಕಲ್ಲಿ. ಇಲ್ಲಿ ನೋಡ್ರಿ ನಾನು ದೇವ್ರ ದೀಪ ಅದು ಹಚ್ಚಿ ಬಂದೆ ರೀ. ಹೀರಿಕಾಯಿ ಪಲ್ಯ ಮಾಡ್ಬೇಕಂತಂದ್ರಿ, ಹೀರಿಕಾಯಿ ತೊಗೊಂಬಂದೀನಿ, ಹೀರಿಕಾಯಿ ಪಲ್ಯ ಮಾಡ್ತೀನಿ. ಅಯ್ಯೋ ಇದೇ ತಾರಿಪ್ಪ ಕಿರಿಕ್ ಸಾಲ ಐತಿ.
ಮಾಡ್ಬಿಡದ
ರೊಟ್ಟಿ ಮಾಡ್ತೀನಿ ಒಂದು ನಾಲ್ಕು ಒಂದು ನಾಲ್ಕು ಮಾಡು, ಹಂಗಾರೆ ಇದು ನಷ್ಟ ಮಾಡಂಬಿಡು, ಬೆಳಿಗ್ಗೆ ಮಾಡೋಣಂತ.
ಒಲ್ಲೆವಾನ. ಮೊದಲ ಬಾಂಡ್ಯಾರ ಬಾಂಡೆ ಮೂರ್ ಮೂರ್ ಬುಟ್ಟಿ
ಬಾಂಡೆ ಭಾಳ ಇದ್ರಿ, ತಿಕ್ಕೊಂಬಂದ್ರ ನೋಡ್ರಿ. ನಮ್ಮ ಇವು ಬಂದ್ರು ಡಬ್ಬಿ ಗುಂಡಿ ಅವೆಲ್ಲ ಕಟ್ಕಸಿದ್ವಲ್ರಿ, ಬಂದು ನಮ್ಮ ಮೇಡಮ್ ಅವರು ಭಾಳ ಚಂದ ಕ ಇದು ಮಾಡಿದ್ರಿ, ಮೆಸೇಜ್ ಮಾಡ್ಯಾರ ನಮ್ಗೆ ರೀ. ಖುಷಿ ಆಯ್ತು ರೀ ಮೇಡಮ್ಮ ನಿಮ್ಮ ಮಾತು ಕೇಳಿ, ನಿಮ್ಮ ಮೆಸೇಜ್ ನೋಡಿ ನಮಗೆ ರೀ. ನಿಮ್ಲಿದ್ದ ನಮಗೂ ಒಂದು ಅವಕಾಶ ಸಿಕ್ತು ಮೇಡಮ್ಮ. ನಾವು ನಿಮಗೆ thank you so much ಹೇಳ್ಬೇಕ್ರಿಪ್ಪ, ಹೌದಿಲ್ಲ? ಖುಷಿ ಆಯ್ತು ರೀ. ಎಲ್ಲರೂ ಇದು ಮಾಡಿದ್ರಂತ್ರಿ, ಇಷ್ಟಪಟ್ಟು ಊಟ ಮಾಡಿದ್ರಂತ್ರಿ. ಅವ್ರು ಶಾರ್ಟ್ ವಿಡಿಯೋ ಹಾಕ್ಯಾರಿ ಒಂದು, ಅದನ್ನು ಹಾಕ್ತೀನಿ ತಡ್ರಿ ನಾನು.